ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ ರೀ. ಇವತ್ತಿನ ದಿವಸ ನಾನು ನಿಮಗೆ ಉತ್ತರ ಕರ್ನಾಟಕದ ಸ್ಪೆಷಲ್ ಆದಂಥ ಪಲ್ಯ ಅಂದ್ರೆ ಪುಂಡಿ ಪಲ್ಯ ರೀ. ಇದು ಎಲ್ಲ ಮದುವೆ ಸಂಭ್ರಮಗಳಲ್ಲಿ ಇದು ಪುಂಡಿ ಪಲ್ಯ ಇದ್ದೇ ಇರುತ್ತೆ ರೀ. ಇಲ್ಲೇ ಪ್ರತಿಯೊಂದು ಫಂಕ್ಷನ್ನಲ್ಲಿನೂ ಸಹ ಪುಂಡಿ ಪಲ್ಯ ಸ್ಪೆಷಲ್ ರೀ ಇಲ್ಲೇ. ಈಗ ಅದಕ್ಕೆ ನಾನು ಒಂದು ಬಟ್ಲದಷ್ಟು ಆಗಲೇ ತೋರಿಸಿದ್ನಲ್ಲ, ಈ ಬಟ್ಲದಷ್ಟು ಬೇಳೆನ, ತೊಗರಿ ಬೇಳೆನ ತೊಗೊಂಡಿದ್ದೀನಿ ರೀ. ಕುಕ್ಕರ್ನಲ್ಲಿ ತೊಗೊಂಡಿದ್ದೀನಿ. ಅದಕ್ಕೆ ಅದೇ ಅಳತೆ ಒಳಗೆ, ಅಂದರೆ ಅದೇ ಕಪ್ಪಿಲೆ ಎರಡು ಮೂರು ಕಪ್ ನೀರು ಹಾಕಿ ಕುದಿಲಿಕ್ಕೆ ಇಡ್ತೀನಿ ನೋಡಿರಿ. ಅದನ್ನು ಗ್ಯಾಸ್ ಒಲೆ ಮೇಲೆ ಮೀಡಿಯಮ್ ಫ್ಲೇಮಲ್ಲಿ. ಈಗ ನೋಡಿ, ನಾನು ಒಂದು ಬಟ್ಲನ್ನು ಹಾಕ್ಕೊಂಡೆ. ಅದೇ ನಾನು ಹೇಳ್ದಂಗೆ ಮೂರು ಬಟ್ಲನ್ನ ನೀರು ಹಾಕ್ಕೊಳ್ತೀನಿ ಇದಕ್ಕೆ. ಯಾಕಂದರೆ ಹೆಚ್ಚಾದ್ರೆ ಸ್ವಲ್ಪ ನಡೆಯುತ್ತೆ ರೀ, ಪರವಾಗಿಲ್ಲ. ಆದ್ರೆ ಕುದಿಲಿಕ್ಕೆ ಬೇಕಾದಷ್ಟಂತೂ ಮೂರು ಪರವಾಗಿಲ್ಲ. ಅತಿ ಕುದಿಸ್ಬೇಕ್ರಿ ಅಂದ್ರೆ ನಾವೀಗ ಸ್ಮ್ಯಾಶ್ ಮಾಡೋದೇ ಬೇಕಾಗಿಲ್ಲ ರೀ, ಆ ಥರ ಇರ್ಬೇಕು ರೀ ಕುದಿ ಅಂದ್ರೆ ಕುದಿಸ್ಬೇಕಾದದ್ದು. ಈಗ ಇದನ್ನು ಎರಡು ವಿಸಲ್ ಆದಮೇಲೆ ಬಂದ್ ಮಾಡೋಣ ರೀ. ಅಲ್ಲಿವರೆಗೆ ನಾವು ಸೋಸ್ಕೊಂಡಿರುವಂತಹ ಪುಂಡಿ ಪಲ್ಯ ಇದು ನೋಡಿರಿ. ಇದು ಪುಂಡಿ ಪಲ್ಯ ಈ ಥರ ಇರುತ್ತೆ. ಇದು ಬಿಳಿ ಪುಂಡಿ ಪಲ್ಯ ಅಂತ ಹೇಳಿ ಸ್ವಲ್ಪ ಇದ್ರದ್ದು ಹುಳಿ ಜಾಸ್ತಿ ರೀ. ಅದಕ್ಕೆ ಈಗ ನಾವು ಇದನ್ನು ಈ ಥರ ಸೋಸ್ಕೊಂಡು ಇಟ್ಕೊಂಡಿದ್ದೆ ರೀ. ಇದನ್ನು ನಾನೀಗ ಸಣ್ಣ ಹೆಚ್ಕೊಳ್ಬೇಕು ರೀ. ಈಗ ಇದನ್ನು ಸಣ್ಣದಾಗಿ ಹೆಚ್ಕೊಳ್ತೀನಿ ನೋಡಿರಿ. ಯಾಕಂದರೆ ಈ ಥರನೇ ಹಾಕಿದ್ರೆ ತಿನ್ನುವಾಗ ಸರಿಯಾಗಿ ಅನ್ಸೋದಿಲ್ಲ ರೀ. ಸ್ವಲ್ಪ ಕಟ್ ಮಾಡಿ ಹಾಕಿದ್ವಿ ಅಂದ್ರೆ, ಪಲ್ಯ ಮಾಡಿದ್ವಿ ಚೆನ್ನಾಗಿ ಅನ್ಸುತ್ತೆ ರೀ ತಿನ್ನುವಾಗ. ಈಗ ನೋಡಿರಿ, ನಾನು ಹೆಚ್ಕೊಳ್ತಾ ಇದ್ದೀನಿ ಪುಂಡಿ ಪಲ್ಯನ. ಇದೇ ಥರ ಸಣ್ಣದಾಗಿ ಹೆಚ್ಕೊಳ್ರಿ. ಇದು ಮಾತ್ರ ತಿನ್ಲಿಕ್ಕೆ ಸೂಪರಾಗಿರುತ್ತೆ ರೀ. ಹುಳಿ ಹುಳಿ, ಖಾರ ಖಾರ, ಸಿಹಿ ಸಿಹಿ. ನೀವು ಸ್ವಲ್ಪ ಸಕ್ಕರೆ ಹಾಕಿದ್ರೆ ತುಂಬ ಚೆನ್ನಾಗಿರಿ. ಇಲ್ಲ ನಿಮಗೆ ಖಾರನೇ ಬೇಕು ಅಂತಂದ್ರೆ ಹುಳಿ ಹುಳಿ ಖಾರ ಖಾರ ತಿನ್ನೋಕೆ ಪರವಾಗಿಲ್ಲ ರೀ. ಆದರೆ ಮಾತ್ರ ಇದು ಸಜ್ಜಿ ರೊಟ್ಟಿ ಪುಂಡಿ ಪಲ್ಯ ಜೊತೆ, ಸಜ್ಜಿ ರೊಟ್ಟಿ ಜೊತೆ ಪುಂಡಿ ಪಲ್ಯ ಅಂತೂ ಸೂಪರಾಗಿರುತ್ತೆ ರೀ. ಇದು ಜೋಳದ ರೊಟ್ಟಿ ಜೊತೆನೂ ಸರಿಯಾಗಿರಿ, ಅನ್ನದ ಜೊತೆನೂ ಸರಿಯಾದ ಕಾಂಬಿನೇಷನ್ ರೀ. ಸೂಪರಾಗಿರುತ್ತೆ ರೀ ಪಲ್ಯ ಇದು ಮಾತ್ರ. ಒಂದು ಸಲ ಮಾಡಿ ನೋಡಿರಿ ನೀವು. ಈ ಥರ ಒಂದು ನಾನು ಕಡಾಯಿ ಒಳಗೆ ಒಲೆ ಮೇಲೆ ಲೋ ಫ್ಲೇಮ್ ಒಳಗೆ, ಅಂದ್ರೆ ಮೀಡಿಯಮ್ ಫ್ಲೇಮ್ನು ಪರವಾಗಿಲ್ಲ, ಮೀಡಿಯಮ್ ಫ್ಲೇಮ್ ಒಳಗೆ ನೀರು ಇಟ್ಕೊಂಡು ಕಾಯಿಸ್ತಾ ಇದ್ದೀನಿ ನೋಡಿರಿ. ಇದು ಸ್ವಲ್ಪ ಒಂದಿಷ್ಟು ಬಬಲ್ಸ್ ಬರ್ತಾವಲ್ಲ ರೀ, ಆ ಥರ ಬಂದಾದಮೇಲೆ ಇದಕ್ಕೆ ನಾನು ಹೆಚ್ಚು ಹೆಚ್ಕೊಂಡು ಇಟ್ಕೊಂಡಿದ್ನಲ್ಲ ರೀ ಪುಂಡಿ ಪಲ್ಯ ನೋಡಿರಿ. ಈಗ ಸೈಡ್ ಬಬಲ್ಸ್ ಬರಾಕತ್ತಿದೆ. ಈ ಬಬಲ್ಸ್ ಬಂದಾಗ ಈ ಥರ ನೀರಿಗೆ ನಾವು ಹೆಚ್ಕೊಂಡಿರುವಂಥ ಪುಂಡಿ ಪಲ್ಯನ ಇದಕ್ಕೆ ಹಾಕೋಣ ರೀ. ಇದೇನಿಲ್ಲ ರೀ, ಒಂದೆರಡು ಒಂದೆರಡು ಕುದಿ ಬಂದ್ರೆ ಸಾಕು ರೀ. ಯಾಕಂದ್ರೆ ಇದ್ರೊಳಗಿಂದ ಸ್ವಲ್ಪ ಹುಳಿ ಇರುತ್ತಲ್ಲ ರೀ, ಅದು ಅಂಶ ಹುಳಿ ಅಂಶ ಹೋಗ್ಬೇಕು ರೀ ಒಂದು ಸ್ವಲ್ಪ. ಇಲ್ಲಾಂದ್ರೆ ಹಂಗೆ ಮಾಡಿದ್ವಿ ಅಂದ್ರೆ ಭಾಳ ಹುಳಿ ಇರುತ್ತೆ ರೀ ಇದು. ಹಾಗಾಗಿ ಈ ಥರ ಸ್ವಲ್ಪ ಕುದಿಸಿ ನೀರನ್ನ ಸೋಸ್ಕೊಂಡು ಬಿಟ್ವಿ ಅಂದ್ರೆ ಅದರದ್ದು ಹುಳಿ ಪ್ರಮಾಣ ಒಂದು ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗುತ್ತೆ ನೋಡಿರಿ. ಹಾಗಾಗಿ ಕುದಿಸ್ಕೊಳ್ಳೋದು ನೋಡ್ರಿ. ಈ ಥರ ಒಂದೆರಡು ಎರಡು ಮೂರು ಕುದಿ ಬಂದ ತಕ್ಷಣ ತೆಗೆದು ಬಿಡೋಣ ರೀ. ಇದಕ್ಕೇ ನಾವೀಗ ಶೇಂಗಾ ಕಾಳನ್ನು ನೀವು ಬೇಕಂದ್ರೆ ಬೇರೆ ಕಾಳನ್ನು ಹಾಕೋಬೋದು ರೀ. ಇಲ್ಲಾಂದರೆ ಈಗ ನಾವು ತೊಗರಿಬೇಳೆ ಇಟ್ಟಿವಲ್ರಿ ಕುದಿಲಿಕ್ಕೆ, ಅದ್ರ ಜೊತೆಯೂ ನೀವು ಸ್ವಲ್ಪ ಒಂದೆರಡು ಮೂರು ಥರ ಬೇಳೆಗಳ ಕಾಳನ್ನು ಹಾಕೋಬೋದು ರೀ. ಇದಕ್ಕೆ ನಾನು ಶೇಂಗಾ ಕಾಳನ್ನ ಹಾಕ್ಕೊಂಡಿದ್ದೀನಿ ನೋಡಿರಿ. ಈ ಥರ ನಿಮಗೂ ಎಷ್ಟು ಬೇಕಂತ ಅಷ್ಟು ನೋಡಿಕೊಂಡು ಹಾಕ್ಕೊಳ್ರಿ ಶೇಂಗಾ ಕಾಳು. ಇದು ಟೇಸ್ಟಿಗೆ ರೀ ತುಂಬ ಚೆನ್ನಾಗಿ ಅನ್ಸುತ್ತೆ ರೀ. ಒಂದು ನಾಲ್ಕೈದು ಥರ ಕಾಳು ಹಾಕ್ಕೊಂಡು ಮಾಡ್ತಾರೆ ರೀ. ಕಡ್ಲೆ ಕಾಳನ್ನು ಹಾಕಿ ಮಾಡ್ತಾರೆ ರೀ. ಕಡ್ಲೆ ಕಾಳು ಬೇಯಲಿಕ್ಕೆ ಸ್ವಲ್ಪ ಲೇಟ್ ಅಂತ ಹೇಳಿ ರಾತ್ರಿನೇ ನೆನೆ ಇಡ್ಬೇಕು ರೀ, ಚೆನ್ನಾಗಿರಿ. ಈಗ ಇದು ಕುದಿ ಬಂದಿದೆ ನೋಡಿರಿ. ಇದನ್ನು ಸೈಡ್ಗೆ ಇಡೋಣ. ಅಲ್ಲಿವರೆಗೆ ಇದಕ್ಕೆ ಬೇಕಾದಂಥ ಒಗ್ಗರಣೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ ರೀ. ಅದಕ್ಕೆ ಏನಂದ್ರೆ ಈ ಥರ ಒಂದು ಗ್ರ್ಯಾಂಡ್ರ್ ಒಳಗೆ ನಿಮಗೆ ಈ ಖಾರಕ್ಕೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಮೆಣಸಿನ್ಕಾಯಿನ ಹಾಕ್ಕೊಳ್ರಿ. ಇದಕ್ಕೆ ಸ್ವಲ್ಪ ಖಾರ ಮುಂದಿದ್ರೇ ಚೆನ್ನಾಗಿರಿ ಈ ಪಲ್ಯ. ಈಗ ಅದಕ್ಕೆ ಒಂದು ಗಡ್ಡಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ನೋಡಿರಿ. ಆಮೇಲೆ ಇದಕ್ಕೆ ನಾನು ಸ್ವಲ್ಪ ಜೀರಿಗೆ ಹಾಕೋಬೇಕ್ರಿ. ಇದನ್ನಿಷ್ಟು ಇದಕ್ಕೆ ಸ್ವಲ್ಪ ಕರಿಬೇವನ್ನು ಹಾಕ್ಕೊಳ್ರಿ ಮತ್ತು ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿನೂ ಹಾಕ್ಕೊಳ್ರಿ. ಇಲ್ಲ ಅಂದ್ರೆ ಪರವಾಗಿಲ್ಲ, ನಡೆಯುತ್ತೆ. ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಜೀರಿಗೆ ಇಷ್ಟು ಮಾತ್ರ ಇದ್ರೂ ಪರವಾಗಿಲ್ಲ ರೀ. ಈಗ ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರೋಣ ರೀ. ಸಣ್ಣದಾಗಿ ರುಬ್ಕೊಂಡು ಬರೋಣ. ತರಿ ತರಿಯಾಗಿದ್ರೂ ಪರವಾಗಿಲ್ಲ ರೀ, ಅತಿ ಸಣ್ಣ ಆದ್ರೂ ಸರಿಯಾಗಿರಿ. ಈಗ ನೋಡಿರಿ ನಮ್ದು ರೆಡಿಯಾಗಿದೆ ಚಟ್ನಿ. ಅದಕ್ಕೆ ಹಾಕಬೇಕಾದಂಥ ಖಾರ ಮಸಾಲೆ ಇದೆ. ನಮ್ಮಲ್ಲಿ ಇದು ಉತ್ತರ ಕರ್ನಾಟಕದೊಳಗೆ ಇದು ಯಾವಾಗ್ಲೂ ಫ್ರಿಜ್ ಒಳಗೆ ಈ ಥರ ಚಟ್ನಿ, ಹಸಿರು ಚಟ್ನಿ ಇದ್ದೇ ಇರುತ್ತೆ ರೀ, ಮೆಣಸಿನ್ಕಾಯಿ ಹಸಿರು ಚಟ್ನಿ ಅಂತ ಹೇಳ್ಬಿಟ್ಟು. ಈಗ ಈ ಕಡೆ ಸೈಡಿಗೆ ನಾವು ಕುದಿಲಿಕ್ಕೆ ಇಟ್ಟಿದ್ವಲ್ರಿ ಪುಂಡಿ ಪಲ್ಯನ, ಇದನ್ನು ನಾವು ತಣ್ಣಗೆ ಮಾಡ್ಬೇಕ್ರಿ. ಈಗ ಅದು ಸ್ವಲ್ಪ ಗಾಳಿಗೆ ಬಿಟ್ಟು ಒಂದು ಐದು ನಿಮಿಷ ಹತ್ತು ನಿಮಿಷ ಗಾಳಿಗೆ ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ತಣ್ಣೀರನ್ನ ಈ ಥರ ಬೆರೆಸ್ಕೊಂಡು ಇಡ್ರಿ ಅದನ್ನು. ಆಮೇಲೆ ಈ ಥರ ಸೋಸ್ಕೊಳ್ರಿ. ನಮ್ದು ಸೀಟಿ ಅಲ್ಲೇ ಒಂದು ಸೀಟಿ ಆಯ್ತು. ಇದನ್ನು ನೀರು ಜಾನ್ಲಿಕ್ಕೆ ಇಡೋಣ. ಅಷ್ಟರೊಳಗೆ ನಮ್ಮ ಸೀಟಿ ಎಲ್ಲ ಎರಡು ಮೂರು ಸೀಟಿ ಹೊಡೆದಾದ್ಮೇಲೆ ಈ ಥರ ಬ್ಯಾಳೆ ಕುದ್ದಿದ್ದೇವೆ ನೋಡಿರಿ, ತೊಗರಿಬೇಳೆ. ಈಗ ಇದು ಸ್ಮ್ಯಾಶ್ ಮಾಡ್ಕೊಬೇಡ್ರಿ, ಅಷ್ಟೇ ಚಮಚಾಲಿ ನೋಡಾಕತ್ತೀನಿ ನಾನು ತಿರುಕೊಂಡು. ಕರೆಕ್ಟಾಗಿದೆ ನೋಡಿರಿ ಇದು, ಈ ಥರನೇ ಆಗ್ಬೇಕ್ರಿ. ಈಗ ಇದನ್ನು ನಾವು ಒಲೆ ಮೇಲೆ ಇಟ್ಟು ಲೋ ಫ್ಲೇಮ್ ಒಳಗೆ ಈಗ ನಾವು ಜಾನ್ಲಿಕ್ಕೆ ಇಟ್ಕೊಂಡಿದ್ವಲ್ರಿ ಪುಂಡಿ ಪಲ್ಯನ, ಅದು ನೀರು ಜಾನ ಆದಮೇಲೆ ಆ ಪುಂಡಿ ಪಲ್ಯನ ಇದಕ್ಕೆ ಬೆರೆಸ್ಕೊಳ್ಳೋಣ ನೋಡಿರಿ. ಈಗ ಸ್ವಲ್ಪ ಇದು ಒಂಚೂರು ಒಂದು ಕುದಿ ಬರಲಿ ರೀ. ಕುದಿ ಬಂದ ಕೂಡಲೇ ಇದಕ್ಕೆ ಈ ಥರ ನಾವು ಪುಂಡಿ ಪಲ್ಯನ ಸೇರಿಸ್ಕೊಳ್ಳೋಣ ರೀ.
ಇದಂತರೂ ಹಬ್ಬದ ಸಜ್ಜಿ ರೊಟ್ಟಿ ಸಂಕ್ರಾಂತಿಯಲ್ಲಿ ಸ್ಪೆಷಲ್ ನೋಡ್ರಿ ಇದು. ಸಜ್ಜಿ ರೊಟ್ಟಿ ಜೊತೆ ಪುಂಡಿ ಪಲ್ಯ ಅಂತ ಹೇಳಿ ಉತ್ತರ ಕರ್ನಾಟಕ ಸೈಡ್ ಅಂತೂ ಭಾಳ ಮಂದಿ ಮಾಡ್ತಾರೆ ಇದನ್ನು. ನನಗೂ ಮಾಡೋಕೆ ಬರ್ತಿದ್ದಿಲ್ಲ ರೀ, ನಾನು ಕಲ್ತಿದ್ದೀನಿ. ನನಗೆ ಪರ್ಫೆಕ್ಟಾಗಿ ಬಂದಮೇಲೆ ನಿಮ್ಗೆ ತೋರಿಸ್ತಾ ಇದ್ದೀನಿ ರೀ ವಿಡಿಯೋನ. ಯಾಕಂದ್ರೆ ಈ ಥರ ಮಾಡಿರಿ ತುಂಬ ಟೇಸ್ಟಿಯಾಗಿರುತ್ತೆ ರೀ. ನಾನು ಹೇಳಿದ ಥರನೇ ಮಾಡಿದ್ರಂದ್ರೆ ಸಿಂಪಲ್ ಆಗಿದೆ ನೋಡಿರಿ ಇದು ಪುಂಡಿ ಪಲ್ಯ. ನೀವು ಒಂದು ಸಲ ತಿಂದು ಈ ಥರ ಮಾಡಿ ತಿಂದು ನೋಡಿದ್ರಂದ್ರೆ ನೀವು ಮತ್ತೆ ಮತ್ತೆ ಮಾಡ್ಕೊಳ್ತೀರಿ. ಈಗ ಈ ಥರ ಎಲ್ಲ ಹಾಕ್ಕೊಂಡಾದ್ಮೇಲೆ ಒಂದೆರಡು ತಿರುವು ಕೊಡೋಣ್ರಿ ಇದಕ್ಕೆ. ಒಂದು ಸ್ವಲ್ಪ ನೀರನ್ನು ಬೆರೆಸ್ಕೊಳ್ಳೋಣ ರೀ ಬೇಕಂದ್ರೆ, ಇಲ್ಲ ಅಂದ್ರೆ ನಡೆಯುತ್ತೆ. ಇದಕ್ಕೆ ನಾವೀಗ ನಾವಾಗಲೇ ರುಬ್ಬಿಟ್ಕೊಂಡಿದ್ವಲ್ರಿ ಚಟ್ನಿನ, ಅದನ್ನು ಇದಕ್ಕೆ ಬೆರೆಸ್ಕೊಳ್ಳೋಣ ರೀ. ನಾನು ಆಗಲೇ ಹೇಳ್ದಂಗೆ ಸ್ವಲ್ಪ ಗಟ್ಟಿಯಾಗಿತ್ತಲ್ರಿ, ನೀರು ಹಾಕ್ಕೊಂಡಿದ್ದೀನಿ ನೋಡಿರಿ. ಇದು ನೀರು ಹಾಕ್ಕೊಂಡು ಒಂದೆರಡು ತಿರುವು ಕೊಟ್ಟಾದಮೇಲೆ ನಾವು ಚಟ್ನಿ ರುಬ್ಕೊಂಡಿದ್ವಲ್ರಿ ಅದನ್ನು ಇದಕ್ಕೆ ಹಾಕೋಣ. ಈಗ ಸ್ವಲ್ಪ ಕಲರ್ಗೆ ಅರಿಶಿನ ಬೇಕಂದ್ರೆ ಹಾಕೊಳ್ರಿ, ಇಲ್ಲಾಂದ್ರೆ ನಡೆಯುತ್ತೆ ರೀ, ಹಾಗೇನಿಲ್ಲ. ಅರಿಶಿನ ಹಾಕಿದ್ರೆ ಸ್ವಲ್ಪ ಕಲರಾಗಿ ಕಾಣಿಸುತ್ತೆ ರೀ, ಸ್ವಲ್ಪ ಹೌದೋ ಇಲ್ಲ ಅಂತ ಟೇಸ್ಟ್ ಒಳಗೆ ಚೇಂಜಸ್ ಅನ್ಸುತ್ತೆ ರೀ. ಹಾಗಾಗಿ ಈಗ ನೋಡಿರಿ ಸೈಡ್ ಕುದಿ ಬರತ್ತದ ನಮ್ದದು ಪುಂಡಿ ಪಲ್ಯ ಬ್ಯಾಳಿದು. ಇದನ್ನು ಒಂದೆರಡು ತಿರುವು ಕೊಟ್ಟಾದಮೇಲೆ ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಚಟ್ನಿನ ಹಾಕೋಣ ರೀ. ಖಾರ ನೋಡ್ಕೊಂಡು ಹಾಕ್ಕೊಳ್ರಿ ಇದಕ್ಕೆ. ನಿಮ್ಗೆ ಖಾರ ಕಮ್ಮಿ ತಿನ್ನೋರಿದ್ರೆ ಕಮ್ಮಿ ಹಾಕ್ಕೊಳ್ರಿ. ನಮ್ಮ ಸೈಡ್ ಅಂತೂ ಉತ್ತರ ಕರ್ನಾಟಕ ಸೈಡ ಖಾರ ಜಾಸ್ತಿ ತಿಂತಾರೆ. ಈಗ ನಾನು ಸ್ವಲ್ಪ ಭಾಗನ ಹಾಕಿ ಈ ಥರ ತಿರುವಿ ನೋಡ್ತಾ ಇದ್ದೀನಿ ರೀ. ರುಚಿ ನೋಡಿಕೊಂಡು ಮತ್ತೆ ನಂಗೆ ಬೇಕನ್ಸಿದ್ರೆ ಸ್ವಲ್ಪ ಉಳ್ಸೀನಿ ರೀ ಖಾರ, ಅದು ಮತ್ತೆ ಹಾಕ್ತೀನಿ ರೀ ಬೇಕಂದ್ರೆ, ಇಲ್ಲಾಂದ್ರೆ ಇಲ್ಲ ರೀ, ನಡೆಯುತ್ತೆ. ಈಗ ಈ ಥರ ಒಂದು ತಿರುವು ಕೊಡ್ಬೇಕು. ತಿರುವು ಕೊಟ್ಟು ಇದನ್ನು ಕುದಿಲಿಕ್ಕೆ ಬಿಡ್ರಿ ಸ್ವಲ್ಪ. ಇದು ಬಿಳಿ ಜೋಳದ ರೊಟ್ಟಿ ಜೊತೆನೂ ಚೆನ್ನಾಗಿ ಅನ್ಸುತ್ತೆ ರೀ, ಅನ್ನದ ಜೊತೆನೂ ಚೆನ್ನಾಗಿ ಅನ್ಸುತ್ತೆ ರೀ ತಿನ್ಲಿಕ್ಕೆ, ಸೂಪರಾಗಿರುತ್ತೆ ನೋಡಿರಿ ಮಾತ್ರ. ಈಗ ಇದಕ್ಕೆ ರುಚಿ ನೋಡಿಕೊಂಡು ಉಪ್ಪು ಹಾಕ್ಕೊಳ್ರಿ. ನಾನು ಮೆಣಸಿನ್ಕಾಯಿ ಚಟ್ನಿ ರುಬ್ಬುವಾಗ ಉಪ್ಪು ಹಾಕಿದ್ದಿಲ್ಲ ರೀ, ಹಾಗಾಗಿ ನಾನು ಈಗಿನ ಖಾರಕ್ಕೆ ಮತ್ತು ಈ ಪಲ್ಯಗಾಗುವಷ್ಟು ಸರಿಯಾಗಿ ನೋಡಿಕೊಂಡು ಉಪ್ಪು ಹಾಕ್ಕೊತೀನಿ ರೀ. ಈಗ ನಂಗೆ ಸ್ವಲ್ಪ ರುಚಿ ನೋಡಿಕೊಂಡೆ, ಖಾರ ಕಮ್ಮಿ ಅನ್ನಿಸ್ತು, ಹಾಗಾಗಿ ನಾನು ಮತ್ತೊಂದಿಷ್ಟು ಸ್ವಲ್ಪ ತೆಗೆದಿಟ್ಟಿದ್ನಲ್ರಿ ಆ ಚಟ್ನಿನ, ಹಸಿಮೆಣ್ಸಿನ್ಕಾಯಿ ಚಟ್ನಿನ ಮತ್ತೆ ಹಾಕಿದೆ ನೋಡಿರಿ ಇದಕ್ಕೆ. ಹಿಂಗೆ ಹಾಕಿ ಒಂದೆರಡು ತಿರುವು ಕೊಟ್ಟು ಇದಕ್ಕೆ ನಾವು ಒಗ್ಗರಣೆ ಕೊಟ್ಟಿಲ್ಲ ರೀ ಇನ್ನೂ, ನಾವು ಒಗ್ಗರಣೆ ಕೊಡೋದಿಲ್ಲ ರೀ ಇದಕ್ಕೆ. ಏನು ಮಾಡ್ತೀವಂದ್ರೆ ನಾವು ಸ್ವಲ್ಪ ಎಣ್ಣೆನ ಒಂದು ಎರಡು ಟೀ ಸ್ಪೂನಷ್ಟು ಎಣ್ಣೆನ ಮೇಲಿಂದ ಈ ಥರ ಹಾಕ್ತೀವಿ ನೋಡಿರಿ ಇದಕ್ಕೆ.
ನೋಡಿರಿ, ಎಣ್ಣೆ ಹಾಕ್ತಾಯಿದ್ದೀನಿ. ಒಂದೆರಡು ಟೀ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಬೇಕು ನೋಡಿರಿ. ಈ ಥರ ಮೇಲೆನ ಹಾಕ್ಬೇಕು ರೀ. ಲಾಸ್ಟ್ ಇದು ಕೊನೆಗೆ ಪ್ರೊಸೆಸ್ ಇದು. ಈ ಥರ ಎಣ್ಣೆ ಹಾಕಿ ಒಂದೆರಡು ಮೂರು ತಿರುವು ಕೊಟ್ಟು ಇದನ್ನು ಕುದಿಲಿಕ್ಕೆ ಬಿಡೋಣ ರೀ. ಇಷ್ಟಾದ್ರೆ ನಮ್ಮದು ಪುಂಡಿ ಪಲ್ಯ ರೆಡಿ ಆದಂತೆ ನೋಡಿರಿ ಇದು. ಈಗ ಇದು ಒಂದೆರಡು ಕುದಿ ಬಂದಾದಮೇಲೆ ಇದಕ್ಕೆ ಏನು ಮಾಡೋಣ ರೀ, ಲೋ ಫ್ಲೇಮ್ ಮಾಡಿಕೊಂಡು, ಇದು ಮೀಡಿಯಮ್ ಫ್ಲೇಮ್ ಐತ್ರಿ ಈಗ, ಲೋ ಫ್ಲೇಮ್ ಮಾಡಿಕೊಂಡು ಮೇಲೆ ಮುಚ್ಚಳ ಮುಚ್ಚಿ ಇದನ್ನು ಸ್ವಲ್ಪ ಒಂದು ಎರಡು ನಿಮಿಷ ಕುದಿಸೋಣ ರೀ. ತಳ ಹಿಡಿದ ಥರ ನೋಡ್ಕೊಳ್ರಿ. ಬೇಕಂದ್ರೆ ನಿಮ್ಗೆ ನೀರು ಬೇಕಂದ್ರೆ ನೀರನ್ನು ಹಾಕ್ಕೊಳ್ರಿ. ನಮಗಿದು ಕರೆಕ್ಟಾಗಿದ್ರಿ ಪ್ರಮಾಣ, ಹಾಗಾಗಿ ನಾವೇನು ನೀರು ಹಾಕ್ಕೊಳ್ಳೋದಿಲ್ಲ ಇದಕ್ಕೆ. ನಮ್ದು ರೆಡಿ ಆಯ್ತು ನೋಡಿರಿ ಪುಂಡಿ ಪಲ್ಯ, ಉತ್ತರ ಕರ್ನಾಟಕದ ಸ್ಪೆಷಲ್ ಪುಂಡಿ ಪಲ್ಯ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆಕೈತೆ ಅಂದ್ಕೊಳ್ತೀನಿ ರೀ. ಹಾಗಿದ್ರೆ ಫಟಾಫಟ ಅಂತ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ಥರದ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ರೀ. ನೋಡಿರಿ, ಸರಿಯಾಗಿದೆ ನೋಡಿರಿ ಇದು. ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ನಮಸ್ಕಾರ.